ನಮಸ್ಕಾರ ವೀಕ್ಷಕರೇ, ಸುನಿತಾ ಕಿಚನ್ಗೆ ಸ್ವಾಗತ. ಇವತ್ತು ನಾನು ಅವರಿಕಾಯಿ ಪಲ್ಯ ಮಾಡತ್ತೀನಿ ನೋಡ್ರಿ. ಚಪ್ಪರದ ಅವರಿಕಾಯಿ ಅಂತಾರಲ್ರಿ, ಆ ಅವರಿಕಾಯಿ ಎಲ್ಲ ಸ್ವಚ್ಛಗೆ ಅವನ್ನ ಸೋಸಿ ಇಟ್ಕೊಂಡು ಈಗ ಕುದ್ಸಾಕಿಟ್ಟೀನಿ ನೋಡ್ರಿ ನಾನು. ಸ್ವಲ್ಪ ಕುದಿಸ್ಬೇಕ್ರಿ. ಹುರಿದು ಮಾಡ್ತಾರೆ ಕರೆ ರೀ, ಹುರಿದು ಮಾಡಿದ್ದು ಅಷ್ಟೊಂದು ಸರಿ ಆಗಂಗಿಲ್ಲ. ಸ್ವಲ್ಪ ಕುದಿಸಿ ಸ್ವಲ್ಪ ಅವು ಸ್ವಲ್ಪ ಹಿಚ್ಕಿದ್ರೆ ಸಾಕ್ರಿ, ಸ್ವಲ್ಪ ಇವು ಆಗಿರ್ಬೇಕ್ರಿ ಅವ. ಪೂರ್ತಿನೂ ಹೆಚ್ಚು ಕುದ್ಸಕ್ಕೆ ಹೋಗ್ಬಾರ್ದು ರೀ. ಒಂದು ಎರಡು ಮೂರು ಕುದಿ ಕುದಿಸ್ಕೊಂಡಿವಿ ಅಂದ್ರೆ ಮುಗಿದು ಹೋಗ್ತೈತೆ ರೀ. ಈಗ ನೀರೆಲ್ಲ ಬಸದು ಒಂದು ಪ್ಲೇಟ್ನ್ಯಾಗ ತೆಗೆದಿಟ್ಕೊಂಡ್ರಿ. ಈಗ ತೆಗೆದಿಟ್ಕೊಂಡಾದ್ಮೇಲೆ ಅದು ಕಡವಂಗಿ ಒಳಗೆ ರೀ ಸ್ವಲ್ಪ ಎಣ್ಣೆ ಹಾಕಾಕತ್ತೀನಿ ನೋಡ್ರಿ. ಪಲ್ಯಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಎಣ್ಣೆ ನೋಡ್ಕೊಂಡು ಹಾಕ್ರಿ. ಎಣ್ಣೆ ಕಾದಾದ್ಮೇಲೆ ರೀ ಉಳ್ಳಿಗಡ್ಡೆ ಕಟ್ ಮಾಡಿ ಇಟ್ಟೇನಿ ರೀ, ಉಳ್ಳಿಗಡ್ಡೆ ಹಾಕೊಂಡ್ರಿ. ಉಳ್ಳಿಗಡ್ಡೆ ಹಾಕಿದಾದ್ಮೇಲೆ ಉಳ್ಳಿಗಡ್ಡೆನೂ ಸ್ವಲ್ಪ ಫ್ರೈ ಮಾಡ್ಕೊಂಡ್ರಿ. ಹಸಿ ವಾಸನೆ ಹೋಗೋವರೆಗೂ ರೀ ಸ್ವಲ್ಪ ಫ್ರೈ ಮಾಡಿದ್ವಿ ಅಂದ್ರೆ ಸಾಕ್ರಿ. ಈಗ ಟಮಾಟೆ ಹಣ್ಣು ಸ್ವಲ್ಪ ಕರಿಬೇವನ್ನ ಅದ್ರಾಗ ನಾವು ಹಾಕಿ ಅದ ಎಣ್ಣೆ ಒಳಗೆ ರೀ ಸ್ವಲ್ಪ ಮೆತ್ತಗಾಗೋವರೆಗೂ ರೀ ಫ್ರೈ ಮಾಡಕತ್ತೀನಿ ನೋಡ್ರಿ. ಈಗ ಸ್ವಲ್ಪ ಫ್ರೈ ಆದ ತಕ್ಷಣ ರೀ ಸ್ವಲ್ಪ ಅರಿಶಿನ ಖಾರ ಹಾಕಿ ನಾನು ಸ್ವಲ್ಪ ಎಣ್ಣೆಯಾಗನ ಫ್ರೈ ಆಗಿದ್ದರಿಂದ ಅವನ್ನೇನು ನಾವು ಇದೇ ಕುದಿಸಿಟ್ಕೊಂಡಿದ್ದಿರಲ್ಲ ಅದನ್ನು ಅವ್ರಿಕಾಯಿ ಹಾಕಿ ಒಮ್ಮೆ ಮಿಕ್ಸ್ ಮಾಡಿಬಿಡೋಣ್ರಿ. ಹಾಕಿದಾದ್ಮೇಲೆ ಪೂರ್ತಿ ಚೆಂದಾಗಿ ಮಿಕ್ಸ್ ಮಾಡೋಣ್ರಿ. ನನಗೂ ಆರಾಮಿಲ್ಲ ರೀ, ದನಿ ಅಷ್ಟು ಕರೆಕ್ಟಾಗಿ ಕೇಳಾಕತೈತಿ ಇಲ್ಲೋ ಗೊತ್ತಿಲ್ಲ ರೀ. ಥಂಡಿ ಜ್ವರ ನೆಗಡಿ ಇರಲ್ಲ, ಹೀಗಾಗಿ ದನಿ ಅಷ್ಟೊಂದು ಕರೆಕ್ಟಾಗಿ ಕೇಳವತ್ತು ರೀ. ಆದರೂ ವಿಡಿಯೋ ಮಾಡಿದ್ದೆ ರೀ ನಾನು. ಈಗ ನೋಡಿರಿ ಉಪ್ಪು ಹಾಕಾಕತ್ತೀನಿ ರೀ. ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಸ್ವಲ್ಪ ನೀರು ಹಾಕಾಕತ್ತೀನಿ ರೀ. ನೀರು ಹಾಕಿ ಸ್ವಲ್ಪ ಸಣ್ಣ ಗ್ಯಾಸ್ ಮೇಲೆ ಮಿಕ್ಸ್ ಮಾಡೋಣ ರೀ. ಮಿಕ್ಸ್ ಮಾಡಿದಾದ್ಮೇಲೆ ರೀ ಇದಕ್ಕೆ ನಾನು ಪುಟಾಣಿ ಹಿಟ್ಟಿಂದ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೆ ನಾನು. ಒಂದು 1.5 ಸ್ಪೂನದಷ್ಟು ಹಾಕಾಕತ್ತೀನಿ ನೋಡ್ರಿ ನಾನು. ಟೇಸ್ಟ್ ಬರ್ತೈತೆ ರೀ ಇದು ಸ್ವಲ್ಪ ಹಾಕೋದ್ರಿಂದ ರೀ. ಹಿಂಗಾಗಿ ಹಾಕಾಕತ್ತೀನಿ ನೋಡ್ರಿ. ನಿಮ್ಮ ಇಷ್ಟ ರೀ, ಹಾಕೋರಿದ್ರೆ ಹಾಕ್ಬೋದು ರೀ, ಇಲ್ಲಂದ್ರೆ ಪೌಡ್ರ್ ಹಾಕಲಿಲ್ಲ ಅಂದ್ರೂ ನಡಿತೈತೆ ರೀ. ಅಗದಿ ಪಲ್ಯ ರುಚಿ ಇರ್ತೈತೆ ರೀ ಇದು. ಈಗ ಮಿಕ್ಸ್ ಮಾಡಿ ಒಂದು 5 ನಿಮಿಷ ಸಣ್ಣ ಗ್ಯಾಸ್ ಮೇಲೆ ಇಡೋಣ ರೀ. ಈಗ ಸಣ್ಣ ಗ್ಯಾಸ್ ಮೇಲೆ ಇಡೋಣ, ಪಲ್ಯ ರೆಡಿ ಆಗೈತೆ ನೋಡಿರಿ. ಲಾಸ್ಟಿಗೆ ಕೊತ್ತಂಬರಿ ಹಾಕಿ ಮಿಕ್ಸ್ ಮಾಡಿದ್ವಿ ಅಂದ್ರೆ ಮುಗಿದು ಹೋಗ್ತೈತೆ ನೋಡಿರಿ ಪಲ್ಯ. ರೊಟ್ಟಿ ಎಂಬಲ್ಲೆ, ಚಪಾತಿ ಎಂಬಲ್ಲೆ, ಅನ್ನದ ಎಂಬಲ್ಲೆ, ಎಲ್ಲದ್ರ ಎಂಬಲ್ಲಿ ಹೊಂತೈತೆ ರೀ. ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ ನೋಡತ್ತಿರಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ವಿಡಿಯೋಕ್ಕೊಂದು ಲೈಕ್ ಕೊಡಿರಿ. ವಿಡಿಯೋ ಹೆಂಗೆ ಬರಾಕತ್ತೈತೆ ಅಂಥೇಳಿ ಕಮೆಂಟ್ನು ಮಾಡಿ ತಿಳಿಸ್ರಿ. ಈಗ ಲಾಸ್ಟಿಗೆ ಕೊತ್ತಂಬರಿ ಹಾಕಿ ಮಿಕ್ಸ್ ಮಾಡಿದೆ ನೋಡ್ರಿ. ಈಗ ಪಲ್ಯ ನಮ್ಮದು ರೆಡಿಯಾಗಿ ಹೋತು ನೋಡ್ರಿ. ಅವ್ರಿಕಾಯಿ ಸೋಸ್ಕೊಂಡು ಇಟ್ಕೊಂಡಿವಪ್ಪ ಅಂದ್ರೆ ಒಂದು 5 ನಿಮಿಷ ರೀ ಪಲ್ಯ, ಏನೋ ಜಾಸ್ತಿ ಹೊತ್ತೇನಿಲ್ಲ, 5 ನಿಮಿಷದಾಗ ಪಲ್ಯ ರೆಡಿಯಾಗಿ ಹೋತು ನೋಡ್ರಿ. ಮತ್ತೊಂದು ವಿಡಿಯೋದ ಹಿಂಬಲ್ಲಿ ಸಿಗ್ತೀನಿ ರೀ. ನಮಸ್ಕಾರ ವೀಕ್ಷಕರೇ.